ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್, ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಈಗಾಗಲೇ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ಈಗಾಗಲೇ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕುವಂತ ಪ್ರಯತ್ನ ಮಾಡ್ತೀವಿ. ಈ ವಿಚಾರ
ಪ್ರಭಾಕರ್ ಹುಳಿಯಾರ್ ಕೇವಲ 10 ಗುಂಟೆಯಲ್ಲಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅರವಿಂದ್ ಬೆಲ್ಲದವರಿದ್ದಾರೆ, ಅವರನ್ನ ಮಾತಾಡ್ತಾರೆ. ಸರ್, ಪ್ರತಿಭಟನೆ ನಡೀತಾ ಇದೆ.
ಇದು ನೋಡಿ, ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಕಾಂಗ್ರೆಸ್ನವರು ಮಾಡ್ತಿದ್ದಾರೆ. 100ಕ್ಕೆ 100% ಹಣವನ್ನ ನುಂಗಿದಂತ ಸರ್ಕಾರ Siddaramaiah ನವರ ಸರ್ಕಾರ. ತಮ್ಮ ಕುಟುಂಬದ ಸಂಬಂಧ 4,000 ಕೋಟಿ ಹಗರಣ ಮಾಡಿದ ಸರ್ಕಾರ Siddaramaiah ನವರ ಸರ್ಕಾರ. ಇವತ್ತು ತಮ್ಮ ಹಗರಣ ಹೊರಗೆ ಬರ್ತೈತಿ ಅಂತ ಹೇಳಿ ಆ ಕಾರಣಕ್ಕಾಗಿ ಇವತ್ತು ನಮ್ಮನ್ನ ಪ್ರೊಟೆಸ್ಟ್ ಕೂಡ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ಅಲ್ಲ, ಆತರ ಏನು ಹಗರಣ ನಡೆದಿಲ್ಲ ಅಂತ ಹೇಳ್ತಾರೆ, ತನಿಖೆ ಆಗ್ಲಿ ಅಂತ.
ಹಗರಣ ನಡೆದಿಲ್ಲ ಅಂತಂದ್ರೆ ಇದನ್ನ ನಮ್ಮನ್ನ ಯಾಕೆ ನಿಲ್ಲಿಸ್ಬೇಕು? ಹಗರಣ ನಡೆದೈತೆ ಅನ್ನೋದು ನಮ್ಮ ಪ್ರೊಟೆಸ್ಟ್ ಮಾಡಕ್ ಕೊಡ್ತಿಲ್ಲ ಅನ್ನೋದಕ್ಕೆ ಅದೇ ಒಂದು ದೊಡ್ಡ ಪ್ರೂಫ್. ಹಗರಣ ಮಾಡಿದಕ್ಕ, ಹಗರಣ ಇದೆ ಅನ್ನೋದಕ್ಕೆ ನಮ್ಮನ್ನ ಪ್ರೊಟೆಸ್ಟ್ ಮಾಡ್ದಂಗ್ ಬಿಡ್ತಾ ಇದ್ದಾರೆ, ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ಗಿಫ್ಟ್ ಕೊಡ್ಲಾಗಿತ್ತು, ಕುಂಕುಮಕ್ಕೆ ಕೊಡ್ಲಾಗಿತ್ತು ಅವರೇ ಅಪ್ಪ.
ಏನು
ಅಲ್ಲ, ಈಗ ಅದು ಮೂಡಾದಲ್ಲಿ ಯಾವುದೇ ಹಗರಣ ನಡೆದಿಲ್ಲ, ಉದ್ದೇಶಪೂರ್ವಕವಾಗಿ ಬಿಜೆಪಿ ಷಡ್ಯಂತ್ರ ಮಾಡ್ತಾ ಇದೆ ಅಂತ ಹೇಳ್ತಾ ಇದೆ.
ದಲಿತರ ಹಣವನ್ನ ನುಂಗಿ ನೀರು ಕುಡಿದಿದೆ ಸರ್ಕಾರ. ಇದರಲ್ಲಿ ಮುಖ್ಯಮಂತ್ರಿ ಶಾಮೀಲಾಗಿದ್ದಾರೆ. ಅವರು ಅಧಿಕಾರದಿಂದ ಕೆಳಗಿಳಿಬೇಕು. ದಲಿತರು ಇವರು ವೋಟ್ ಬ್ಯಾಂಕು.
ಈಗಾಗಲೇ ಸರ್.
ಮುಖ್ಯಮಂತ್ರಿ Siddaramaiah ನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ
ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ.
ಧಿಕ್ಕಾರ, ಧಿಕ್ಕಾರ.